ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಉತ್ತರ ಕಾಂಡದಲ್ಲಿ ಯಯಾತಿ ರಾಜನು ಶಾಪ ಹೊಂದಿದ್ದು ಎಂಬ ಐವತ್ತೆಂಟನೆಯ ಅಧ್ಯಾಯಕ್ಕೆ ಸ್ವಾಗತ. ಆಮೇಲೆ ಲಕ್ಷ್ಮಣನು ಪ್ರಜ್ವಲಿಸುತ್ತಿದ್ದ ಅಗ್ನಿಯಂತೆ ಶೋಭಿಸುತ್ತಿದ್ದ ಶ್ರೀರಾಮನನ್ನು ಕುರಿತು, ಅಣ್ಣ, ವೈದೇಹ ರಾಜನ ವೃತ್ತಾಂತವು ಆಶ್ಚರ್ಯಕರವಾಗಿದೆ. ನಿಮಿ ಚಕ್ರವರ್ತಿಗೂ ವಸಿಷ್ಠನಿಗೂ ಅನ್ಯೋನ್ಯ ಶಾಪಗಳಿಂದ ಆಪತ್ತು ಪ್ರಾಪ್ತವಾಗಬಹುದೇ? ನಿಮಿಯು ಕ್ಷತ್ರಿಯನು, ಎಲ್ಲರಿಗೂ ದೊರೆ, ಅಷ್ಟರ ಮೇಲೆ ದೀಕ್ಷಿತನಾಗಿದ್ದವನು. ಅಂಥವನು ಬ್ರಹ್ಮರ್ಷಿಯ ವಿಷಯದಲ್ಲಿ ಕ್ಷಮೆಯನ್ನು ಮಾಡತಕ್ಕದ್ದಲ್ಲವೇ ಎಂದು ಕೇಳಿದನು. ಆಗ ಶ್ರೀರಾಮನು, ಎಲೈ ಲಕ್ಷ್ಮಣ, ರೋಷವು ಎಂಥವರಿಗೂ ಸಹಿಸಲಶಕ್ಯವಾದದ್ದು. ಆದರೂ ಯಯಾತಿ ರಾಜನಿಂದ ಕ್ಷಮಿಸಲ್ಪಟ್ಟಿತು. ಆ ವೃತ್ತಾಂತವನ್ನು ಸಾವಧಾನವಾಗಿ ಕೇಳು. ನಹುಷ ಚಕ್ರವರ್ತಿಯ ಕುಮಾರನಾದ ಯಯಾತಿ ರಾಜನು ರಾಷ್ಟ್ರವರ್ಧಕನಾಗಿದ್ದನು. ಆತನ ಇಬ್ಬರು ಸ್ತ್ರೀಯರು ರೂಪದಲ್ಲಿ ಅಸದೃಶರಾದವರು. ಅವರೊಳಗೆ ವೃಷಪರ್ವ ರಾಜನ ಕುಮಾರಿಯಾದ ಶರ್ಮಿಷ್ಠೆಯು ಯಯಾತಿಗೆ ಅತ್ಯಂತ ಪ್ರಿಯಳು. ಮತ್ತೊಬ್ಬಳು ಶುಕ್ರಾಚಾರ್ಯನ ಕುಮಾರಿಯಾದ ದೇವಯಾನಿ. ಆಕೆಯು ರಾಜನಿಗೆ ಅಷ್ಟು ಪ್ರಿಯಳಾಗಿರಲಿಲ್ಲ. ಅವರಲ್ಲಿ ಶರ್ಮಿಷ್ಠೆಯು ಪುರು ಎಂಬ ಕುಮಾರನನ್ನು, ದೇವಯಾನಿಯು ಯದುವೆಂಬ ಕುಮಾರನನ್ನು ಪಡೆದರು. ಆ ಇಬ್ಬರು ಕುಮಾರರಲ್ಲಿ ಪುರು ಎಂಬ ಕುಮಾರನು ಗುಣಗಳಿಂದಲೂ ಪ್ರೀತಿಪಾತ್ರಳಾದ ಹೆಂಡತಿಯ ಮಗನೆಂಬ ಕಾರಣದಿಂದಲೂ ಆ ದೊರೆಗೆ ಪ್ರೀತಿಪಾತ್ರನಾದನು. ಅದನ್ನು ಕಂಡು ಯದುವೆಂಬ ಕುಮಾರನು ದುಃಖಿತನಾಗಿ ತನ್ನ ತಾಯಿಯನ್ನು ಕುರಿತು, ತಾಯಿ, ಸಮಸ್ತರಿಗೂ ಪೂಜ್ಯನಾಗಿ ದೇವತೆಯಾದ ಶುಕ್ರಾಚಾರ್ಯನ ಕುಲದಲ್ಲಿ ಹುಟ್ಟಿದವಳಾದರೂ ಸಹಿಸಲಶಕ್ಯವಾದ ಅವಮಾನವನ್ನು ಸಹಿಸುತ್ತಿರುವೆ. ನಾವಿಬ್ಬರು ಅಗ್ನಿ ಪ್ರವೇಶ ಮಾಡೋಣ. ಈ ರಾಜನು ಶರ್ಮಿಷ್ಠೆಯೊಡನೆ ಕುಮಾರನ ಸಹಿತವಾಗಿ ಸುಖದಲ್ಲಿರಲಿ. ನೀನು ಸಹಿಸಿಕೊಳ್ಳುವೆಯಾದರೂ ನಾನು ಈ ಅವಮಾನವನ್ನು ಸಹಿಸಲಾರೆನು. ನನಗಾದರೂ ಅಪ್ಪಣೆಯನ್ನು ಕೊಡು, ನಾನು ಅವಶ್ಯವಾಗಿ ದೇಹವನ್ನು ಬಿಡುತ್ತೇನೆ ಎಂದು ನುಡಿದನು. ಆ ಮಾತನ್ನು ಕೇಳಿ ದೇವಯಾನಿಯು ಕೋಪಿಸಿಕೊಂಡು ತನ್ನ ತಂದೆಯಾದ ಶುಕ್ರಾಚಾರ್ಯನನ್ನು ಸ್ಮರಿಸಿದಳು. ಆಗ ಶುಕ್ರಾಚಾರ್ಯನು ಅಲ್ಲಿಗೆ ಬಂದನು. ದೇವಯಾನಿಯು ವ್ಯಾಕುಲ ಚಿತ್ತದಿಂದಲೂ ದೀನತ್ವದಿಂದಲೂ ಕೋಪದಿಂದಲೂ ಆತನನ್ನು ಕುರಿತು, ತಂದೆಯೇ, ನಾನು ಬದುಕಿರಲಾರೆನು. ಅಗ್ನಿ ಪ್ರವೇಶವನ್ನಾದರೂ ಮಾಡುವೆನು, ವಿಷಭಕ್ಷಣವನ್ನಾದರೂ ಮಾಡುವೆನು, ಇಲ್ಲವೇ ಉದಕವನ್ನಾದರೂ ಪ್ರವೇಶಿಸುವೆನು. ಯಯಾತಿ ರಾಜನು ಮಾಡುವ ಅವಮಾನದಿಂದ ದುಃಖಿಸುತ್ತಿರುವುದನ್ನು ನೀನು ವಿಚಾರಿಸದಿರುವೆ. ಲೋಕದಲ್ಲಿ ವೃಕ್ಷವನ್ನು ಉಪೇಕ್ಷಿಸಿದರೆ ಆ ವೃಕ್ಷವನ್ನು ಆಶ್ರಯಿಸಿರುವವರಿಗೂ ಬಹಳ ಕಷ್ಟವಾಗುತ್ತದೆ. ತಂದೆಯೇ, ನಿನ್ನನ್ನು ನೋಡಿಯಾದರೂ ನನ್ನ ಪತಿಯು ನನ್ನನ್ನು ಬಹುಮಾನಿಸದಿದ್ದಾನೆ. ನಿನ್ನನ್ನು ತಿರಸ್ಕರಿಸಿ ನನಗೆ ತುಂಬಾ ದುಃಖವನ್ನು ಉಂಟು ಮಾಡುತ್ತಾನೆ ಎಂದು ಅತ್ಯಂತ ದುಃಖದಿಂದ ಹೇಳಿದಳು.
ಆತನನ್ನು ಕೇಳಿ ಶುಕ್ರಾಚಾರ್ಯನು, ನನ್ನನ್ನು ತಿರಸ್ಕಾರ ಮಾಡಿದ ದುರಾತ್ಮನಾದ ಯಯಾತಿಯು ಜರೆಯಿಂದ ಅಂದರೆ ಮುಪ್ಪಿನಿಂದ ಜೀರ್ಣವಾದ ಶರೀರವುಳ್ಳವನಾಗಲಿ ಎಂದು ಶಾಪವನ್ನು ಕೊಟ್ಟು ಮಗಳನ್ನು ಸಮಾಧಾನಪಡಿಸಿ ತನ್ನ ಸ್ಥಳಕ್ಕೆ ಹೋದನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.